ನನ್ನನ್ನು ಗೂಗಲ್ ಪೇ ಭಿಕ್ಷುಕ ಅಂತಾರೆ, ಫೋನ್ ಪೇ ಭಿಕ್ಷುಕ ಅಂತಾರೆ, ಧರ್ಮಸ್ಥಳದ ಹೆಸರಲ್ಲಿ ಹಣವನ್ನು ಕೇಳ್ತಾನೆ ಅಂತ ಜರೀತಾರೆ. ನನ್ನ ಜಮೀನಿನಲ್ಲಿ ನಾನು ಬೆಳೆದಿರ್ತಕ್ಕಂಥ ಬದನೆ ತೋಟ 20,000 ಸಸಿ ಹಾಕಿದ್ದೇನೆ. ಸಮುದ್ರದ ರೀತಿ ಕಾಣ್ತಾ ಇದೆ. ನಾವು ಗೂಗಲ್ ಪೇ ಫೋನ್ ಪೇ ಏನಕ್ಕೆ ಕೇಳ್ತೀವಿ ಅಂತಂದರೆ, ಸಾವಿರಾರು ಕಿಲೋಮೀಟರ್ ನಾವು ಪ್ರಯಾಣ ಮಾಡ್ತೇವೆ, ಇಂದು ಜಾಗ್ರತೆ ಮಾಡ್ತೇವೆ. ನಾನು ನನ್ನ ಹೊಟ್ಟೆಪಾಡಿಗೆ ಕೃಷಿಯನ್ನು ಅವಲಂಬಿಸಿದ್ದೇನೆ. ತಿಕ್ಕಲ ತಿಮರೋಡಿ ಹೇಳ್ತಾನಲ್ವ, ರಬ್ಬರ್ ತೋಟದಿಂದ ನೂರಾರು ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ ನನಗೆ ಅಂತೇಳಿ. ಲಾಭ ಬರುತ್ತಲ್ಲ, ಆ ಲಾಭದಲ್ಲಿ ಬಹುತೇಕ 50ಕ್ಕಿಂತ 60% ನಾನು ಧರ್ಮ ಕಾರ್ಯಕ್ಕೆ ಬಳಸ್ತೇನೆ. ಒಂದು ಸಿಗರೇಟ್ ಸೇದೋ ಒಂದು ಚಟ ಇದೆ, ಅದು ಸುಮಾರು ಒಂದು ಪ್ಯಾಕ್ ಸೇತೀನಿ ಒಂದು ದಿನಕ್ಕೆ. ಆದರೆ ಎಣ್ಣೆ ಹೊಡೆಯೋದಿದೆಯಲ್ಲ, ಅದು ನನಗೆ ದೂರ. ಆದರೆ ಜನ ಅಷ್ಟು ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾರೆ ನೋಡ್ರಿ. ಯಾರೋ ಹಾಕಿದಾರೆ, ಎಡಿಟ್ ಮಾಡಿ ಎಣ್ಣೆ ಹಾಕಿದಾರೆ, ಆ ಥರ ಸ್ಕಾಚ್ ಎಣ್ಣೆ ಕುಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದಲ್ವ ಅನ್ಸ್ಬಿಡುತ್ತೆ. ಆದರೆ ಥೂ, ಅದು ಜೀವನ ಅಲ್ಲ, ನಾಯಿ ಇದು ಬದುಕ್ತದೆ. ಬೆಳೆಯ ಮೇಲೆ ತಿನ್ನ ಅನ್ನದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನೀವು ಕೊಡುವಂಥ ಒಂದೊಂದು ರೂಪಾಯಿ ಧರ್ಮಕ್ಕಾಗಿ ವಿನಿಯೋಗ ಮಾಡ್ತೇನೆ, ಬಿಟ್ಟರೆ ಸ್ವಾರ್ಥಕ್ಕಾಗಿ ಒಂದು ರೂಪಾಯಿಯನ್ನು ಬಳಸಲ್ಲ. ನಮಸ್ತೆ ಬಂಧುಗಳೇ. ಅನೇಕ ಮೂರ್ಖರು, ಅನೇಕ ದೇಶದ್ರೋಹಿಗಳು, ಅನೇಕ ಸ್ವಾರ್ಥಿಗಳು ನನ್ನನ್ನು ಗೂಗಲ್ ಪೇ ಭಿಕ್ಷುಕ ಅಂತಾರೆ, ಫೋನ್ ಪೇ ಭಿಕ್ಷುಕ ಅಂತಾರೆ, ಧರ್ಮಸ್ಥಳದ ಹೆಸರಲ್ಲಿ ಹಣವನ್ನು ಕೇಳ್ತಾನೆ ಅಂತ ಜರೀತಾರೆ. ಇನ್ನು ಅನೇಕ ವಿಧದಲ್ಲಿ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅವ್ರಿಗೇನು ಗೊತ್ತಿದೆ ನನ್ನ ಶ್ರಮದಾನ? ನೋಡಿ, ಇದು ನನ್ನ ಜಮೀನಿನಲ್ಲಿ ನಾನು ಬೆಳೆದಿರ್ತಕ್ಕಂಥ ಬದನೆ ತೋಟ. 20,000 ಸಸಿ ಹಾಕಿದ್ದೇನೆ. ಸಮುದ್ರದ ರೀತಿ ಕಾಣ್ತಾ ಇದೆ, ಸಮುದ್ರ ಇದ್ದಂಗಿದೆ ಬದನೆ ಸಸಿ. ನಾನು ನಿನ್ನೆ ತಾನೇ ಧರ್ಮಸ್ಥಳದಿಂದ ಬಂದೆ. ಮತ್ತು ಗುರುವಾರ ನನ್ನ ಪ್ರಯಾಣ ಮುಂದುವರಿಯುತ್ತೆ ಕೇರಳ ಕಡೆಗೆ. ನೋಡಿ ನನ್ನ ಬದನೆ ಗಿಡ ಹೇಗಿದೆ ಅಂತೇಳಿ, ಎಷ್ಟು ಶ್ರಮದಾನದಿಂದ ನಾನು ಕೆಲಸ ಮಾಡ್ತೀನಿ ಅಂತೇಳಿ ನನಗೆ ಗೊತ್ತು. ಭಗವಂತ ನನ್ನ ಶ್ರಮಕ್ಕೆ ಪ್ರತಿಫಲವನ್ನು ಕೊಡ್ತಾ ಇದ್ದಾನೆ. ನಿನ್ನೆ ನಾನು ಬಂದಾಗ ಸುಮಾರು ಒಂದು 15 ಕ್ವಿಂಟಲ್ ಬದನೆಕಾಯಿಯನ್ನು ಮಾರ್ಕೆಟ್ಗೆ ಹಾಕಿದ್ದೇನೆ. ಮತ್ತು ನಾಳೆಯೂ ಒಂದು 20 ಕ್ವಿಂಟಲ್ ಬದನೆಕಾಯಿ ಬರುತ್ತೆ. ಎಷ್ಟೇಳಿ? 20 ಕ್ವಿಂಟಲ್ ಬದನೆಕಾಯಿ ನಾಳೆ ಬರುತ್ತೆ. ಮತ್ತು ಮೇಲ್ಗಡೆ ತೋಟ, ಟೊಮೊಟೊ ತೋಟ ಮಾಡಿದ್ದೇನೆ ಒಂದು 2 ಎಕರೆಯಲ್ಲಿ. ಇದು ನನ್ನ ಶ್ರಮದಾನ. ಪ್ರತಿನಿತ್ಯ ನಾನು ಮನೆಯಲ್ಲಿದ್ದರೆ 24 ಗಂಟೆ ನಾನು ಒಂದು 8 ಗಂಟೆ ಮಲಗ್ಬೋದು, ಮಿಕ್ಕಿದಂತೆ ನಾನು ಹೊಲದಲ್ಲಿರ್ತೇನೆ. ನೋಡಿ ಹೇಗಿದೆ ಅಂತೇಳಿ, ಸಮೃದ್ಧವಾಗಿ ಬೆಳೆದಿದೆ ತೋಟ. ನೀವು ಎಲ್ಲಿಂದ ಎಲ್ಲಿಗ ನೋಡಿ, ಸುಮಾರು ಸಮುದ್ರ ನೋಡಿದಂಥ ಫೀಲ್ ಆಗುತ್ತೆ ನನ್ನ ಬದನೆ ಗಿಡ ನೋಡಿದರೆ. ಕಾಣ್ತಾ ಇದೆಯಲ್ವಾ?
ಶ್ರಮದಾನದಿಂದ ದುಡಿತೇನೆ. ನನ್ನ ಜೀವನೋಪಾಯಕ್ಕೆ ನನಗೆ ಎಂಟಾಣಿ ಬೇಕಾಗಿಲ್ಲ, ಯಾರ ನೆರವು ಬೇಕಾಗಿಲ್ಲ. ನನ್ನ ಮಗನ ಎಜುಕೇಷನ್ ಆಗಿರ್ಬೋದು, ನಮ್ಮ ಜೀವನ ಆಗಿರ್ಬೋದು, ಎಲ್ಲವೂ ಇದರಿಂದ ನಡೆಯುತ್ತೆ. ಮೇಲ್ಗಡೆ ಟೊಮೆಟೊ ತೋಟ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ಅನೇಕ ಈ ವಿರೋಧಿಗಳು ಹೇಳ್ತಾರೆ ಗೂಗಲ್ ಪೇ ಫೋನ್ಪೇ ಅಂತೇಳಿ. ನಾವು ಗೂಗಲ್ ಪೇ ಫೋನ್ಪೇ ಏನಕ್ಕೆ ಕೇಳ್ತೀವಿ ಅಂತಂದರೆ, ಸಾವಿರಾರು ಕಿಲೋಮೀಟರ್ ನಾವು ಪ್ರಯಾಣ ಮಾಡ್ತೇವೆ, ಇಂದು ಜಾಗೃತೆ ಮಾಡ್ತೇವೆ, ನೂರಾರು ಜನರನ್ನು ಭೇಟಿಯಾಗಿ ಧರ್ಮಕ್ಕೋಸ್ಕರ ದೇಶಕ್ಕೋಸ್ಕರನ ಮುಂದಿನ ಚುನಾವಣೆಗಳಲ್ಲಿ 100% ಮತದಾನ ಮಾಡಿಸಬೇಕು ಅನ್ನೋ ಒಂದು ಕಿಚ್ಚು ನನಗಿದೆ. ಇದೇನು BJPಯವರು ನನಗೆ ಹಣ ಕೊಟ್ಟು ಮಾಡಿಸುವಂಥ ಕೆಲಸ ಅಲ್ಲ. ನಾನು ದೇಶದ ಹಿತಕ್ಕಾಗಿ, ಧರ್ಮದ ಹಿತಕ್ಕಾಗಿ ಒಬ್ಬ ರಾಷ್ಟ್ರೀಯವಾದಿಯಾಗಿ ಮಾಡುವಂಥ ಕೆಲಸ. ಆದರೆ ಜೀವನೋಪಾಯಕ್ಕೆ ಬದನೆ ಗಿಡ ನೋಡಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಬದನೆ ಗಿಡ ಗೊತ್ತಾಗುತ್ತೆ ನಿಮಗೆ. ಸಮುದ್ರದ ರೀತಿ ಕಾಣ್ತಾ ಇದೆ ಬದನೆ ಗಿಡ. ನೀವು ಎಲ್ಲಿಂದ ಎಲ್ಲಿಗ ನೋಡಿ ನೀವು, ಇಷ್ಟು ಬದನೆ ಗಿಡ. ಆದರೂ ನನ್ನ ಜರಿತರಲ್ರಿ ಜನ, ಎಷ್ಟು ವಿರೋಧ ಮಾಡ್ತಾರ್ರಿ, ಎಷ್ಟು ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಕೆಲವೊಂದು ಮಹಿಳೆ ಮಾತಾಡ್ತಾ ಇದ್ಲು, ತುಂಬ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ಲು. ನಾನು ನನ್ನ ಹೊಟ್ಟೆಪಾಡಿಗೆ ಕೃಷಿಯನ್ನು ಅವಲಂಬಿಸಿದ್ದೇನೆ. ಕೃಷಿ ನೋಡ್ರಿ, ಬದನೆ ಗಿಡ ನೋಡ್ರಿ, ನಿಮಗೆ ಕಾಣ್ತಾ ಇದೆ. ಒಂದೊಂದು ಗಿಡದಲ್ಲಿ ಒಮ್ಮೆ ಬಿಡಿಸಿದ್ರೆ ಒಂದೊಂದು ಕೆಜಿ ಬರುತ್ತೆ. ನಿನ್ನೆ ತಾನೇ ಬಿಡಿಸಿ ಹಾಕಿದೀವಿ 15 ಕ್ವಿಂಟಲ್ ಬದನೆಕಾಯಿನ. 20 ರೂಪಾಯಿ ಹಂಗೆ ಹೋಗಿದೆ. ಅಂದರೆ 2 ರೂಪಾಯಿ, 2000 ರೂಪಾಯಿ ಒಂದು ಕ್ವಿಂಟಲ್ ಹೋಗಿದೆ. 15 ಕ್ವಿಂಟಲ್ ಅಂದ್ರೆ 30,000 ರೂಪಾಯಿ ದುಡ್ಡು ಬರುತ್ತೆ. ಮತ್ತೆ ನಾಳೆನೂ ಬಿಡಿಸ್ತೇನೆ, ನಾಳೆನೂ ಬಹುತೇಕ ಒಂದು 20 ಕ್ವಿಂಟಲ್ ಆಗುತ್ತೆ ನಾಳೆ. ನಾನು ಜೀವನೋಪಾಯಕ್ಕೆ ನನಗೇನು ಕೊರತೆ ಇಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ನನ್ನ ಒಬ್ಬ ಹಿತೈಷಿದ್ದಾರೆ, ಅವರು ಬೇಕು ಅಂದಾಗ ಕೊಡ್ತಾರೆ, ಅಂಥದ್ದು ಬೇಕು ಅಂದರೆ. ಆದರೆ ಧರ್ಮಕ್ಕೋಸ್ಕರನ ನೋಡಿ, ನಾನು ಕೆಲವೊಮ್ಮೆ ಕೇಳ್ತೇನೆ, ಅನಿವಾರ್ಯವಾಗುತ್ತೆ. ಯಾಕೆಂದರೆ ನಾನೀಗ ಮೊನ್ನೆ ಹೋದಂಥ ಪ್ರವಾಸ ಸುಮಾರು ಒಂದು 3000 ಕಿಲೋಮೀಟರ್ ಪ್ರವಾಸ ಮಾಡಿದ್ದೇನೆ. 3000 ಕಿಲೋಮೀಟರ್ ಪ್ರವಾಸ ಮಾಡಲಿಕ್ಕೆ ಡೀಸೆಲ್ ಎಷ್ಟು ಕುಡಿತದೆ, ಗಾಡಿಗೆ ಎಷ್ಟು ಎಕ್ಸ್ಪೆನ್ಸ್ ಬರುತ್ತೆ, ಕಾರ್ಯಕರ್ತರಿಗೆ ಊಟ ತಿಂಡಿ ಎಕ್ಸ್ಪೆನ್ಸ್ ಎಷ್ಟು ಬರುತ್ತೆ ಅಂತೇಳಿ ಒಮ್ಮೆನಾದರೂ ಕಿಂಚಿತ್ತು ಸಹೃದಯಿ ಹಿಂದೂಗಳು ಯೋಚನೆ ಮಾಡಬೇಕು. ಯಾರೋ ಒಬ್ಬರು ನಮಗೆ ಅಪಪ್ರಚಾರ ಮಾಡ್ತಾರೆ, ಅದರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಕಮೆಂಟ್ಗಳನ್ನು ಯಾರು ಉತ್ತಮವಾದಂಥ ಒಂದು ಕಮೆಂಟ್ ಹಾಕಿರ್ತಾರೋ ಆ ಕಮೆಂಟನ್ನು ನಾನು ಲೈಕ್ ಮಾಡ್ತೇನೆ. ಈ ಬ್ಯಾಡ್ ಕಮೆಂಟ್ ಹಾಕಿರ್ತಾರಲ್ಲ ಅದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಂಡಲ್ಲ. ನೋಡ್ರಿ, ತಿಕ್ಕಲ ತಿಮರೋಡಿ ಹೇಳ್ತಾನಲ್ವ, ರಬ್ಬರ್ ತೋಟದಿಂದ ನೂರಾರು ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ ನನಗೆ ಅಂತೇಳಿ. ನನಗಂತೂ ಗೊತ್ತಿಲ್ಲ ಅವನು ಎಷ್ಟು ಸಾವಿರ ಎಕರೆ ಇದೆಯೋ ಅಥವಾ ಎಷ್ಟು 100 ಎಕರೆ ಇದೆ, 1000 ಎಕರೆ ರಬ್ಬರ್ ತೋಟ ಗೊತ್ತಿಲ್ಲ. ನನಗಿರ್ತಕ್ಕಂಥದ್ದು ಒಂದು 6 ಎಕರೆ. ಅದರಲ್ಲೂ ಅಣ್ಣ ತಮ್ಮಂದಿರ ಈ ಜಿಜ್ಞಾಸೆ ಮತ್ತು ಶತ್ರುತ್ವ, ನಮ್ಮ ಅಣ್ಣ ತಮ್ಮಂದಿರೇ ಶತ್ರುಗಳು ಅವರಿಗೆ. ಇದು ನನ್ನ ತಾತನ ಆಸ್ತಿ, ನಾನು ಸಂಪಾದನೆ ಮಾಡಿದ್ದಲ್ಲ. 6 ಎಕರೆ ಜಮೀನು, 3 ಜನ ಅಣ್ಣ ತಮ್ಮಗಳಿದ್ದಾರೆ, 2-2 ಎಕರೆ ಕೊಟ್ಟಿದ್ದೇನೆ. ಆದರೂ ಇನ್ನು 2 ಎಕರೆ ನನಗೆ ಜೀವನಕ್ಕೆ ಉಪಯೋಗಕ್ಕಿರೋದು. ಆದ್ರೂ ಅಣ್ಣ ತಮ್ಮಂದಿರು ನನ್ನ ವಿರುದ್ಧವಾಗಿ ಮತ್ತೆ ಕೇಸ್ ಹಾಕೊಂಡು ಕೂತಿದ್ದಾರೆ. ಅದು ಕೋರ್ಟಲ್ಲಿದೆ, ಅದು ಸೆಕೆಂಡ್ರಿ. ಆದರೆ ನಾನು ಇರ್ತಕ್ಕಂಥ ಜಮೀನಲ್ಲಿ ಕಷ್ಟಪಟ್ಟು ದುಡಿತಾ ಇದ್ದೇನೆ. ಎಷ್ಟು ಕಷ್ಟಪಡ್ತೀನಿ ಅಂತೇಳಿ ಭಗವಂತನಿಗೆ ಗೊತ್ತು, ನನ್ನ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಗೊತ್ತು. ಎರೆಹುಳು ಅಂತಾರಲ್ವಾ, ರೈತನ ಮಿತ್ರ ಎರೆಹುಳು ಅಂತಾರೆ. ಆ ಎರೆಹುಳು ರೀತಿ ನಾನು ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತೇನೆ ಪ್ರತಿನಿತ್ಯ. ಮನೆಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನು ನಾನು ಬೆಳ್ಕೊಳ್ತೇನೆ. ಇದು ನಾನು ಹಾಕಿರ್ತಕ್ಕಂಥ ಟೊಮೆಟೊ. ಇದನ್ನು ಹಾಕಿ ಇವತ್ತಿಗೆ 30 ದಿನ. ಈ ಟೊಮೆಟೊ ಹಾಕಿ 30 ದಿನ ಆಗಿದೆ. ಹೀಗಿದೆ ನನ್ನ ಟೊಮೆಟೊ ಸಸಿ. ನನಗೆ ಜೀವನೋಪಾಯಕ್ಕೆ ಏನು ಸಮಸ್ಯೆ ಇಲ್ಲ. ನಾನು ವ್ಯವಸಾಯ ಮಾಡಿಕೊಂಡು ಕೂತ್ಕೊಂಡ್ರೆ, ವ್ಯವಸಾಯದಲ್ಲಿ ಬರುವಂಥ ಹಣವನ್ನು ನಾನು ಸ್ವಂತಕ್ಕೆ ಬಳಸ್ಕೊಂಡ್ರೆ ಒಂದು ವರ್ಷದಲ್ಲಿ ನಾನು ಶ್ರೀಮಂತನಾಗಬಹುದು. ಆದರೆ ನನ್ನ ಹುಚ್ಚಾಟ ಏನು ಅಂದರೆ, ಈ ತೋಟದಲ್ಲಿ ಬೆಳೆ ಬೆಳೆದಾಗ ಟೊಮೆಟೊ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಹುಳ್ಳಿಕಾಯಿ ಆದರೂ ಬೆಳೆದಾಗ ಅದರಲ್ಲಿ ಲಾಭ ಬರುತ್ತಲ್ಲ, ಆ ಲಾಭದಲ್ಲಿ ಬಹುತೇಕ 50ಕ್ಕಿಂತ 60% ನಾನು ಧರ್ಮ ಕಾರ್ಯಕ್ಕೆ ಬಳಸ್ತೇನೆ. ಮನೆಗೆ ಎಷ್ಟು ಬೇಕೋ ಅಷ್ಟೇನೆ, ಮಿಕ್ಕಿದ್ದೆಲ್ಲವೂ ಧರ್ಮ ಕಾರ್ಯಕ್ಕೆ ಬಳಸ್ತಾ ಇರ್ತೇನೆ. ನೋಡಿ, ಇದೇನು ಕಡಿಮೆ ಇಲ್ಲ, ಇದು 2 ಎಕರೆ ಇದೆ ಟೊಮೆಟೊ ತೋಟ. 30 ದಿನ ಆಗಿದೆ. ಇನ್ನು 30 ದಿನದಲ್ಲಿ ಇದು ಬೆಳೆ ಬರುತ್ತೆ. ಇನ್ನು 30 ದಿನದಲ್ಲಿ ಈ ಟೊಮೆಟೊ ಸಮೇತ ಬೆಳೆ ಬರುತ್ತೆ. ಇವತ್ತು ಟೊಮೆಟೊ 700 ರೂಪಾಯಿ, ಅಂದರೆ 15 kgಯ ಬಾಕ್ಸು 700 ರೂಪಾಯಿ ಇದೆ. ಬಹುತೇಕ ನಂದು ಇನ್ನೊಂದು ತಿಂಗಳಿಗೆಲ್ಲ ಈ ತೋಟ ಬರುತ್ತೆ. ಅವತ್ತು ಯಾವ ರೀತಿ ಬೆಳೆ ಇರುತ್ತೆ, ರೇಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕಳೆದ ಬಾರಿ ನಾನು 3 ಬೆಳೆಗಳನ್ನು ಬೆಳೆದ ತೋಟ. ಆ 3 ಟೊಮೆಟೊ ತೋಟದಲ್ಲಿ ನನಗೆ ತುಂಬ ಒಂದು ಸುಮಾರು 9 ಲಕ್ಷ ಲಾಸ್ ಆಯಿತು. 9 ಲಕ್ಷ ಲಾಸ್ ಆಯಿತು. ಆದರೂ ಹೆದರಲಿಲ್ಲ. ಈ ಸಸಿಗಳನ್ನು ಕೋಲಾರದಲ್ಲಿ ತಂದೆ, ಅವ್ರ ಹತ್ರ ಸಾಲ ತಂದೆ. ಈ ಬೆಳೆ ಬಂದಾಗ ನಾನು ಕೊಡ್ತೇನೆ ಅಂತೇಳಿ. ಪಾಪ ಅವರು ನನ್ನ ಒಂದು ತುಂಬ ವರ್ಷದಿಂದ ನನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ತೊಗೊಂಡೋಗಿ ಸರ್, ಬೆಳೆ ಬಂದ ಮೇಲೆ ಕೊಡಿ ಅಂತೇಳಿ ಸಸಿಗಳನ್ನು ಕೊಟ್ಟರು. ಗೊಬ್ಬರವನ್ನು ಸಾಲ ತಂದಿದ್ದೇನೆ ಪಕ್ಕದ ನಮ್ಮ ಗ್ರಾಮದಲ್ಲಿ. ಬೆಳೆ ಬಂದಾಗ ಗೊಬ್ಬರದ ದುಡ್ಡನ್ನು ಕೊಡ್ತೇನೆ. ಹೀಗಾಗಿ ಬಹುತೇಕ ಈಗ ಆಲ್ರೆಡಿ ಒಂದು 50,000 ರಿಂದ 60,000 ರೂಪಾಯಿ ನಾನು ಸಾಲ ಮಾಡಿ ಈ ತೋಟಕ್ಕೆ ಹಾಕಿದ್ದೇನೆ, ಟೊಮೆಟೊ ತೋಟಕ್ಕೆ. ಹೋದ ವರ್ಷ ನನ್ನ ಮಗನ ಮದುವೆಯ ಸಂದರ್ಭದಲ್ಲಿ 2 ಎಕರೆ ಟೊಮೆಟೊ ತೋಟ ಹಾಕಿದ್ದೆ. 5 ಲಕ್ಷ ಖರ್ಚು ಬಂದಿತ್ತು, 16 ಲಕ್ಷ ಹುಟ್ಟಿತ್ತು. ಅಂದರೆ 16 ಲಕ್ಷ, 5 ಲಕ್ಷ ಖರ್ಚನ್ನು ಕಳೆದ್ರೆ ನನಗೆ ಉಳಿದಿದ್ದು 11 ಲಕ್ಷ. ಆ 11 ಲಕ್ಷದಲ್ಲಿ ಮತ್ತೆ ನಾನು ಸತತವಾಗಿ 3 ಬೆಳೆ ಬೆಳೆದೆ. ಆದರೆ 3 ಬೆಳೆ ಲಾಸ್ ಆಯಿತು. ಆ ದುಡ್ಡು ನಾನು ಕಳ್ಕೊಂಡೆ, ಮತ್ತೆ ಸಾಲ ಮಾಡಿದೆ, ಮತ್ತೆ ವ್ಯವಸಾಯ ಇಟ್ಟಿದ್ದೇನೆ. ನೋಡೋಣ ಭಗವಂತ ಏನು ಮಾಡ್ತಾನೆ ಅಂತೇಳಿ. ಭಗವಂತ ಸಮೃದ್ಧಿಯಾಗಿ ಕೊಡ್ತಾನೆ, ಯಾಕೆಂದರೆ ನನಗೆ ಭಗವಂತ ಇನ್ನೂ ಮೋಸ ಮಾಡಿಲ್ಲ. ಈ ಸಸಿಗಳನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ರೈತರಿಗೆ. ನೋಡಿ ಎಷ್ಟು ಬ್ರಾಂಚಸ್ ಒಂದು ಸಸಿ ಒಳಗೆ ಈಗಾಗಲೇ ಸುಮಾರು ಒಂದು 10 ಬ್ರಾಂಚಸ್ ಬಂದಿದೆ.
ಸದೃಢವಾಗಿ ತೋಟ ಬೆಳೆದಿದೆ, ಸಮೃದ್ಧವಾಗಿದೆ. ಈ ಬೆಳೆಯ ನಿರೀಕ್ಷೆಯಲ್ಲಿದ್ದೇನೆ. ಇವತ್ತಿರ್ತಕ್ಕಂಥ ಟೊಮೆಟೊ ರೇಟು ಈ ತೋಟಕ್ಕೆ ಸಿಕ್ಕಿದ್ರೆ ನಾನು ಯಾರನ್ನು 1 ರೂಪಾಯಿ ಕೇಳೋ ಅವಶ್ಯಕತೆ ಇರಲ್ಲ ಹೋರಾಟಕ್ಕೆ. ಏಕೆಂದರೆ ಈ ತೋಟದಲ್ಲಿ ಇವತ್ತಿರ್ತಕ್ಕಂಥ ರೇಟ್ ಸಿಕ್ಕಿದ್ದೇ ಆದರೆ ನನಗೆ ಕನಿಷ್ಠ ಅಂದರೆ 20 ಲಕ್ಷ ದುಡ್ಡು ಸಿಗುತ್ತೆ ಈ ತೋಟದಲ್ಲಿ. 20 ಲಕ್ಷ ಇವತ್ತಿರ್ತಕ್ಕಂಥ. ಇವತ್ತು 700 ರೂಪಾಯಿ ಒಂದು ಬಾಕ್ಸ್ ಇದೆ, 15 kg box 700 ರೂಪಾಯಿ ಇದೆ. ನಾವು CMRಗೆ ಬಿಡೋದು ಕೋಲಾರದಲ್ಲಿ. ಅವ್ರದ್ದು ಒಂದು ತೋಟವನ್ನು ನಿಮಗೆ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ. CMR ಅವರಿಗೆ ನಾವು ಈ ಒಂದು ಟೊಮೆಟೊವನ್ನು ನಾವು ಬೆಳೆದವರಿಗೆ ಕಳಿಸೋದು. ನೋಡಿ, ಇದೇ CMR. ಇವರಿಗೆ ನಾವು ಕೋಲಾರಿಗೆ ಟೊಮೆಟೊ ಬಿಡ್ತೇವೆ. ಇವತ್ತು ಕೋಲಾರದಲ್ಲಿ ಆಗಿರ್ತಕ್ಕಂಥ ರೇಟು 15 kg box 750, 780, 790 ರೂಪಾಯಿ ಆಗಿದೆ. ಟಾಪ್ ಹಣ್ಣೆಲ್ಲ, ಮೀಡಿಯಂ ಹಣ್ಣೆಲ್ಲ 500ರಿಂದ 600 ರೂಪಾಯಿವರೆಗೂ ಆಗಿದೆ. ಒಂದು ವೇಳೆ ಈ ತೋಟದಲ್ಲಿ ನನಗೆ ಅದೇ ರೇಟ್ ಇದೇ ರೇಟು ಸಿಕ್ಬಿಟ್ರೆ ಒಂದು 25ರಿಂದ 30 ಲಕ್ಷ ದುಡ್ಡು ನೋಡ್ಬೋದು. ಕನಿಷ್ಠ 500 ರೂಪಾಯಿ ಒಂದು ಬಾಕ್ಸ್ ಸಿಕ್ಕಿದ್ರು ಒಂದು 20 ಲಕ್ಷ ದುಡ್ಡನ್ನು ನಾನು ನೋಡ್ತೇನೆ. ಯಾವ ರೀತಿ ಅಪಪ್ರಚಾರ ಮಾಡ್ತಾರೆ ಅಂತಂದ್ರೆ, ಗೂಗಲ್ ಪೇನಲ್ಲಿ ದುಡ್ಡು ತಗೊಳ್ತಾನೆ, ಹೋಗಿ ಎಣ್ಣೆ ಹೊಡಿತಾನೆ ಅಂತೇಳಿ. ನಮಗೆ ಆ ಒಂದು ಅಭ್ಯಾಸ ಇಲ್ಲ, ನಮಗೆ ಆ ಒಂದು ಅಭ್ಯಾಸ ಇಲ್ಲ. ನೇರವಾಗಿ ಹೇಳ್ತೇನೆ, ಸಿಗರೇಟ್ ಒಂದು ಸೇರ್ತೇನೆ, ದಿನಕ್ಕೊಂದು ಪ್ಯಾಕ್ ಸಿಗರೇಟ್ ಸೇರ್ತೀನಿ. ಅದೇನು ಯಾರಿಗೂ ಮುಚ್ಚುಮರೆ ಮಾಡುವಂಥ ಅನಿವಾರ್ಯ ಏನಿಲ್ಲ. ಏನು ನನಗೆ ಯಾರನ್ನೇ ಮುಚ್ಚಿಸಬೇಕಾಗಿಲ್ಲ. ಒಂದು ಸಿಗರೇಟ್ ಸೇದೋ ಒಂದು ಚಟ ಇದೆ, ಅದು ಸುಮಾರು ಒಂದು ಪ್ಯಾಕ್ ಸೇತೀನಿ ಒಂದು ದಿನಕ್ಕೆ. ಆದರೆ ಎಣ್ಣೆ ಹೊಡೆಯೋದಿದೆಯಲ್ಲ, ಅದು ನನಗೆ ದೂರ. ಆದರೆ ಜನ ಅಷ್ಟು ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾರೆ. ನೋಡ್ರಿ, ನನ್ನ ಬದನೆ ಗಿಡಕ್ಕೆ ಮತ್ತೆ ಬಂದಿದ್ದೇನೆ. ಯಾವ ಥರ ಕಾಣುತ್ತೆ ಅಂತ ನೋಡಿ, ಒಂದ್ಸಲ ಮೇಲೆ ಎತ್ಬಿಡ್ತೀನಿ. ಸಮುದ್ರದ ರೀತಿ ಕಾಣ್ತಾ ಇದೆ. 20,000 ಬದನೆ ಸಸಿ ಹಾಕಿರೋದು. ಒಂದು ಗಿಡಕ್ಕೆ 1 kg ಅಂತಂದ್ರೆ 20,000 ಸಸಿಯಲ್ಲಿ ಎಷ್ಟು ಬರುತ್ತೆ ಬದನೆಕಾಯಿ? 3 ದಿನಕ್ಕೊಂದ್ಸಲ ಅಂದ್ರೆ ದಿನ ಬಿಟ್ಟು ದಿನ ನಾವು ಬಿಡಿಸ್ತೀವಿ ಬದನೆಕಾಯಿನ. 20,000 ಸಸಿಗಳಲ್ಲಿ ಬದನೆಕಾಯಿ ಎಷ್ಟು ಬರುತ್ತೆ ಹೇಳಿ? ಕನಿಷ್ಠ 10 ರೂಪಾಯಿ ರೇಟ್ ಇದ್ರು ನನಗೆ ಲಾಸ್ ಆಗಲ್ಲ. 20,000 ಬರುತ್ತೆ 3 ದಿನಕ್ಕೊಮ್ಮೆ. ನನಗಂತೂ ತುಂಬ ಬೇಸರವಾಗ್ಬಿಡುತ್ತೆ ಒಮ್ಮೊಮ್ಮೆ. ಕೃಷಿ ಮಾಡಿಕೊಂಡು ನೆಮ್ಮದಿಯಾಗಿ ಒಳ್ಳೆ ಶ್ರಮದಾನ ಮಾಡಿಕೊಂಡು ದುಡ್ಡು ದುಡ್ಕೊಂಡು ರಾಯಲ್ಲಿಗೆ ನಾನು ಮೋಜು ಮಸ್ತಿ ಮಾಡಿಕೊಂಡು, ಯಾರೋ ಹಾಕಿದಾರೆ ಎಡಿಟ್ ಮಾಡಿ ಎಣ್ಣೆ ಹಾಕಿದಾರೆ, ಆ ಥರ ಸ್ಕಾಚ್ ಎಣ್ಣೆ ಕುಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದಲ್ವ ಅನ್ಸ್ಬಿಡುತ್ತೆ. ಆದರೆ ಥೂ, ಅದು ಜೀವನ ಅಲ್ಲ, ನಾಯಿ ಇದು ಬದುಕ್ತದೆ. ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಧರ್ಮಕ್ಕೋಸ್ಕರ ನಾನು ಬದುಕಿದ್ದೇನೆ, ಬದುಕಬೇಕು. ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರ ನಾವು ಜಾಗೃತಿಯನ್ನು ಮಾಡಬೇಕು. ಇಲ್ಲಿ ಯಾರು ಬೆಂಬಲ ಕೊಡ್ತಾರೋ ಕೊಡಲ್ವೋ ಅದು ಸೆಕೆಂಡ್ರಿ. ಈಗ ನಾನು ಮಿಷನ್ ಹಿಂದೂ ರಾಷ್ಟ್ರ, ರಾಷ್ಟ್ರೀಯ ಮಿಷನ್ ಹಿಂದೂ ರಾಷ್ಟ್ರ ಸಮಿತಿಯ ರಾಷ್ಟ್ರೀಯ ಹಿಂದೂ ಜಾಗೃತಿ ಅಭಿಯಾನದ ಅಡಿಯಲ್ಲಿ ಅನೇಕ ರಾಜ್ಯಗಳಲ್ಲಿ ಸುತ್ತದೇ ಇರ್ತೀನಿ. ಒಂದು ವಾರ ಇಲ್ಲಿ ನೋಡಿ, ಇವಾಗ ನಾಳೆ ಇಲ್ಲಿ ಕೆಲಸ ಆಗುತ್ತೆ, ನಾಡ್ದು ಹೊರಟು ಬಿಡ್ತೀನಿ. ಒಂದು 4 ದಿನ ಮತ್ತೆ ಬದನೆಕಾಯಿ ಬಿಡಿಸೋದು ದಿನ ಬಂದ್ಬಿಡ್ತೀನಿ. ಒಂದು ಗ್ಯಾಪಲ್ಲಿ ಯಾರಾದ್ರೂ ಬಿಡಿಸಾಕ್ತಾರೆ ಕೂಲಿಯವರು, ಮತ್ತೆ ಬರ್ತೇನೆ ನಾನು. ಒಂದು ವಾರಕ್ಕೆ ಕನಿಷ್ಠ 20,000 ರಿಂದ 25,000, ಕಮ್ಮಿ ದೂರ ಹೋದಾಗ, ದೂರ ಪ್ರಯಾಣ ಮಾಡಿದಾಗ 50,000 ಖರ್ಚು ಬರುತ್ತೆ. ಯಾರು ಕೊಡ್ತಾರ್ರಿ? ನಾನೇನು ತಿಂದು ಕೂಳು ಹೆಚ್ಚಾಗಿ ಹೋಗ್ತೀನಾ? ಅದೇ ನಾನು ದುಡ್ದಿದ್ದ ದುಡ್ಡಲ್ಲಿ ವಾರಕ್ಕೊಂದ್ಸಲ ಹೆಂಡತಿ ಮಕ್ಕಳನ್ನ ನಾವು ಪ್ರವಾಸ ಮಾಡ್ಬೋದು. ಹಾಗಾದರೆ ನಾನು ಪ್ರವಾಸ ಮಾಡೋದು ಜನಜಾಗೃತಿಗಾಗಿ, ಹಿಂದೂಗಳನ್ನು ಒಗ್ಗೂಡಿಸ್ಲಿಕ್ಕಾಗಿ, ಹಿಂದೂಗಳ ಸಮಸ್ಯೆಗಳನ್ನು ಅರಿತು ಅದನ್ನು ಪರಿಹಾರ ಹುಡುಕುವ ಒಂದು ದೃಷ್ಟಿಯಿಂದ ನಾನು ಪ್ರವಾಸವನ್ನು ಮಾಡ್ತೇನೆ. ಹಿಂದೂಗಳನ್ನು ಒಗ್ಗೂಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೋಸ್ಕರ ನಾನು ಪ್ರವಾಸವನ್ನು ಮಾಡ್ತೇನೆ. ಹಾಗಾಗಿ ಗೂಗಲ್ ಪೇನಲ್ಲಿ, ಫೋನ್ ಪೇನಲ್ಲಿ ನಾವು ಸಹಕಾರವನ್ನು ಕೇಳ್ತೇವೆ. ಈಗಲೂ ನಾನು ಕೇರಳ ಮತ್ತು ತಮಿಳುನಾಡಿಗೆ ಹೋಗಬೇಕು ಅಂತ ಇದ್ದೀನಿ. ಅಲ್ಲಿನ ಕೆಲವೊಂದು ಕಾರ್ಯಕರ್ತರಿದ್ದಾರೆ, ನಮ್ಮ ಮಿಷನ್ ಹಿಂದೂ ರಾಷ್ಟ್ರ ಸಮಿತಿಯ ಕಾರ್ಯಕರ್ತರು. ಅವರ ಮೂಲಕ ನಾವು ಕೆಲವೊಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೇರಳ ಮತ್ತು ತಮಿಳುನಾಡಿಗೆ ಹೋಗ್ತೇವೆ. ಯಾಕೆಂದರೆ ಇವತ್ತೇನು ಧರ್ಮಸ್ಥಳದ ಮೇಲೆ ಅಪಪ್ರಚಾರ ನಡೀತಾ ಇದೆ, ಅದೆಲ್ಲವೂ ಸೆಂಥಿಲ್ನ ಮಾರ್ಗದರ್ಶನದಲ್ಲಿ ನಡೀತಿರ್ತಕ್ಕಂಥದ್ದು. ಆತ ಮೊದಲು ಜಿಲ್ಲಾಧಿಕಾರಿಯಾಗಿದ್ದ ಮಂಗಳೂರಲ್ಲಿ. ಆತ ಮಂಗಳೂರಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಧರ್ಮಸ್ಥಳದ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ದಾನೆ. ಆ ಒಂದು ಕ್ಷೇತ್ರವನ್ನು ಏನಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆ ಕ್ಷೇತ್ರವನ್ನ ಸರ್ಕಾರದ ವ್ಯಾಪ್ತಿಗೆ ತಗೋಬಿಟ್ರೆ ಮುಂದೆ ಅದು ಕಂಟಿನ್ಯೂ ಆಗುತ್ತೆ. ಅಲ್ಲಿ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿ ಮಾಡಿ ಅದರಲ್ಲಿ ಮುಸಲ್ಮಾನರಿಗೆ, ದಲಿತರಿಗೆ, ಕ್ರಿಶ್ಚಿಯನ್ನರಿಗೆ ಮೀಸಲಾತಿ ಅಡಿಯಲ್ಲಿ ಉದ್ಯೋಗ ಕೊಡಿಸಬಹುದು ಅನ್ನೋದು ಅವನ ಲೆಕ್ಕಾಚಾರ. ಆದರೆ ನಾನು ಅದನ್ನು ವಿರೋಧಿಸ್ತೇನೆ. ಯಾಕೆಂದ್ರೆ ನಮ್ಮ ಪವಿತ್ರ ಕ್ಷೇತ್ರಗಳು ಸರ್ಕಾರದ ಸ್ವಾಧೀನಕ್ಕೆ ಒಳಪಡಬಾರದು. ಅಲ್ಲಿ ಬರುವಂತಹ ಆದಾಯವನ್ನು ಯಾರಿಗೂ ತಗೊಂಡೋಗಿ ಕೊಡ್ತಾರೆ, ಯಾರ್ಯಾರಿಗೂ ಕೊಡ್ತಾರೆ ಅವರು. ಧನ್ಯವಾದ ವಿಕ್ಕಿ ಜೈನ್ ಅವರಿಗೆ. ನಾನು ಯಾರಿಗೂ ತಲೆ ಕೆಡಿಸ್ಕೊಳ್ಳೋದು, ನನ್ನ ಕೆಲಸವನ್ನು ನಾನು ಮಾಡ್ತಾ ಇರ್ತೇನೆ. ಇದು ನನ್ನ ಜೀವನೋಪಾಯಕ್ಕೆ ಅಂದರೆ ನೋಡಿ, ನಾನು ಧರ್ಮದ ಪರ ಹೋರಾಟಕ್ಕೆ ಏನು ಸಹಾಯ ಕೇಳ್ತೀನಿ, ನೆರವು ಕೇಳ್ತೀನಿ, ಅದರಲ್ಲಿ ಒಂದೇ ಒಂದು ರೂಪಾಯಿ ನನ್ನ ಸ್ವಾರ್ಥಕ್ಕೆ ನಾನು ಬಳಸಲ್ಲ. ನನಗೆಲ್ಲವೂ ಇಲ್ಲೇ ಇದೆ. ನನಗೆ ವಾರಕ್ಕೆ 3 ಬಾರಿ ಕಟಿಂಗ್ ಮಾಡ್ತೇನೆ. 3 ಬಾರಿ ಕಟಿಂಗ್ ಅಂತಂದರೆ 60 ಕ್ವಿಂಟಲ್ ಬದನೆಕಾಯಿ. 60 ಕ್ವಿಂಟಲ್ ಬದನೆಕಾಯಿಗೆ 10 ರೂಪಾಯಿ ಹೋದ್ರೂ 60,000 ರೂಪಾಯಿ ಸಿಗುತ್ತೆ ವಾರಕ್ಕೆ. ಏನಲ್ಲಿ 10 ರೂಪಾಯಿ ಹೋದ್ರೂ 60,000 ರೂಪಾಯಿ ವಾರಕ್ಕೆ ಸಿಗುತ್ತೆ. ಇದು ಕಂಟಿನ್ಯೂ ನನಗೆ 2 ತಿಂಗಳು ಬೆಳೆ ಸಿಗುತ್ತೆ. 2 ತಿಂಗಳಾದಮೇಲೆ ಇದನ್ನು ಮತ್ತೆ ಕಟಿಂಗ್ ಮಾಡಿ ಮತ್ತೆ ಇದನ್ನು ಚಿಗುರಿಸ್ತೇನೆ. ಈ ಥರ ಇರಬೇಕಾದ್ರೆ ಜನ ನನ್ನನ್ನು ತುಂಬ ಕೀಳು ಮಟ್ಟದಲ್ಲಿ ಅವಹೇಳನ ಮಾಡ್ತಾರೆ. ಅದನ್ನು ಜನ ನಂಬ್ತಾರೆ. ಯಾಕೆಂದರೆ ಜನ ನಂಬದೆ ಅಪಪ್ರಚಾರವನ್ನು, ಆ ಸತ್ಯವನ್ನು ಯಾರೂ ನಂಬಲ್ಲ. ಭಗವಂತ ನನಗೆ ಕೊಡ್ತಾನೆ, ನಾನು ಶ್ರಮದಾನ ಮಾಡ್ತೇನೆ, ಶ್ರಮದಾನಕ್ಕೆ ತಕ್ಕ ಫಲವನ್ನು ಭಗವಂತ ಕೊಡ್ತಾನೆ. ನನಗೆ ಜೀವನೋಪಾಯಕ್ಕೆ ಗೂಗಲ್ ಪೇ, ಫೋನ್ ಪೇ ಅವಶ್ಯಕತೆಯೇ ಇಲ್ಲ. ಇದರಲ್ಲಿ ಬಂದ ಹಣವನ್ನು ನಾನು ಧರ್ಮದ ಪರ ಪ್ರಚಾರಕ್ಕೆ, ಧರ್ಮದ ಪರ ಹೋರಾಟಕ್ಕೆ ಬಳಸ್ಕೊಳ್ತೇನೆ. ಅನಿವಾರ್ಯವಾಗಿ ನನ್ನಲ್ಲಿ ಹಣವಿಲ್ಲದ ಹಣ ಎಲ್ಲ ಟೈಮು ನನಗೆ ತರಕಾರಿ ಸಿಗಲ್ಲ. ನೋಡಿ, ಈಗ ಈ ಬೆಳೆ ಇದೆ, ಈ ಬೆಳೆ 2 ತಿಂಗಳಿರುತ್ತೆ, ತದನಂತರ ಇರಲ್ಲ. ಆವಾಗ ನನಗೆ ಪ್ರವಾಸಕ್ಕೆ ಹಣ ಬೇಕಾಗುತ್ತೆ. ಅವಾಗ ಕೇಳ್ತೇನೆ, ಹೋರಾಟಕ್ಕೆ ಅನಿವಾರ್ಯವಾಗಿ ಹಣ ಬೇಕು. ನಾನು ಬೆಳೆದಿದ್ದೆಲ್ಲವನ್ನ ಈಗ ಹೇಳಿದೆ ನಿಮಗೆ, 50% ಧರ್ಮದ ಪರ ಬಳಸ್ಕೊಂಡ್ರೆ 50% ಕುಟುಂಬಕ್ಕೆ ಬಳಸ್ತೀನಿ. ನಾನು ಯಾವುದೇ ಉಂಗುರ ಹಾಕಿಲ್ಲ, ಚೈನ್ ಹಾಕಿಲ್ಲ, ನನ್ನ ಹೆಂಡತಿ ಮಕ್ಕಳು ಮೈ ಮೇಲೆ ಯಾರ ಮೈ ಮೇಲೂ ಯಾವುದೇ ಒಡವೆ ಇಲ್ಲ. ಇರ್ತಕ್ಕಂಥದ್ದು ಒಂದು ಹಿಂದೆ ನಾನು ಶ್ರಮದಾನದಿಂದ ಕಟ್ಟಿದ್ದಂಥ ಒಂದೇ ಮನೆ, ಯಾವುದು ಬಂಗಲೆ ಕಟ್ಟಿಲ್ಲ, ಎಕರೆಗಟ್ಟಲೆ ಮನೆ ಕಟ್ಟಿಲ್ಲ. ಏನ್ರಿ ತುಂಬ ಬೇಸರ ಆಗುತ್ತೆ. ಇರಲಿ, ಆ ವಿರೋಧಿಗಳ ಮಾತಿಗೆ ನಾನು ಕಿಮ್ಮತ್ತು ಕೊಡಲ್ಲ. ನಾಯಿ ಬೊಗಳಬೇಕಾದ್ರೆ ಆನೆ ಮೌನವಾಗಿ ಹೋಗುತ್ತೆ. ಆನೆ ನೋಡಿ ನಾಯಿ ಬೊಗಳೋದು. ಆನೆ ನೋಡಿದಾಗ ನಾಯಿಗಳು ಜೋರಾಗಿ ಬೊಗಳ್ತವೆ. ಅವಕ್ಕೇನು ಗೊತ್ತಿದೆ ಆನೆಯ ಶಕ್ತಿ ಏನು ಅಂತೇಳಿ. ಒಂದ್ಸಲಿ ಸೊಳ್ಳಲ್ಲಿ ಎತ್ತಿ ಬಿಸಾಕಿದ್ರೆ ಎಲ್ಲೋ ಹೋಗಿ ಬಿದ್ದಿರ್ತವೆ. ನಾನು ಹಾಗೆ ಆನೆ, ಸಿಂಹ ಅಂತಾರಲ್ಲ, ಸಿಂಹನಡಿಗೆ, ಧರ್ಮಕ್ಕಾಗಿ ಸಿಂಹನಡಿಗೆ ನಂದು. ನಾನು ನನ್ನದೇ ದಾರಿಯಲ್ಲಿ ನಾನು ಹೋಗ್ತೇನೆ. ನನ್ನದೇ ಸೈದ್ಧಾಂತಿಕ ವಿಚಾರ ಇದು. ನಾನು ಸೈದ್ಧಾಂತಿಕವಾಗಿ ನನ್ನದೇ ವಿಚಾರ, ನಾನು ಇನ್ನೊಬ್ಬರನ್ನು ಅನುಸರಿಸಕ್ಕೆ ಹೋಗಲ್ಲ. ನಾನು ಯಾರಾದರೂ ನಾನು ಕರೆದ್ರೆ ಎಲ್ಲಿ ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಆ ಕಾರ್ಯಕ್ರಮಕ್ಕೆ ಬಂದರೆ ನಾನು ಪ್ರೇಕ್ಷಕನಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಅನಿವಾರ್ಯತೆ ನನಗಿಲ್ಲ. ನನ್ನಲ್ಲೇ ಕೆಲವೊಂದು ಉತ್ತಮ ಗುಣಗಳಿದ್ದಾವೆ, ಉತ್ತಮ ವಿಚಾರಗಳಿದ್ದಾವೆ. ಅವುಗಳ ಮೂಲಕ ನಾನು ಜನರನ್ನು ಜಾಗೃತಿಗೊಳಿಸ್ತೇನೆ. ನನ್ನಲ್ಲಿ ಸಾವಿರಾರು ವಿಚಾರಗಳಿದ್ದಾವೆ. ದೇಶ ಮತ್ತು ಧರ್ಮದ ಒಳಿತಿಗೋಸ್ಕರ ನನ್ನ ವಿಚಾರಗಳನ್ನು ನಾನು ಮಂಡನೆ ಮಾಡ್ತೀನಿ ಬಿಟ್ಟರೆ ಯಾರೋ ಹೇಳಿಕೊಟ್ಟಂಥ ವಿಚಾರಗಳನ್ನು ನಾನು ಪುನರುಚ್ಚರಿಸೋದಿಲ್ಲ. ನನಗೆ ನಾನೊಬ್ಬ ವಿದ್ಯಾವಂತ, ಅವಿದ್ಯಾವಂತನಲ್ಲ, ವಿದ್ಯಾವಂತನಾಗಿ ಶ್ರಮದಾನ ಮಾಡ್ತೇನೆ. ನೋಡಿ, ಬದನೆಗಿಡ ನೀವು ನೋಡಿದರೆ ಶಾಕ್ ಆಗಬೇಕು. ಅನೇಕ ಜನ ಬಂದು ಕೇಳ್ತಾರೆ, ಏನು ಸರ್ ಬದನೆಗಿಡಕ್ಕೆ ಏನು ಕೊಡ್ತೀರಾ ನೀವು, ಇಷ್ಟು ಸಮೃದ್ಧವಾಗಿ ಬೆಳೆದ್ಬಿಟ್ಟೆ ಬದನೆಗಿಡಗಳು ಅಂತೇಳಿ. ಇದು ನನ್ನ ಕೃಷಿ. ಇದು ನಾನು ಕೃಷಿಯನ್ನು ಧರ್ಮ ಅಂತೇಳಿ ನಂಬಿದ್ದೇನೆ. ಕೃಷಿಯನ್ನು ಧರ್ಮ ಅಂತೇಳಿ ನಿತ್ಯ ಕಾಯಕ ಮಾಡ್ತೇನೆ. ಅನೇಕ ಜನ ಬಸವಣ್ಣನವರನ್ನು ತಗೊಳ್ತಾರೆ, ಕಾಯಕ ಯೋಗಿ ಬಸವಣ್ಣ ಅಂತೇಳಿ. ಅವರನ್ನು ನಾನು ಅನುಸರಿಸ್ತೇನೆ, ಕಾಯಕ ಮಾಡ್ತೇನೆ. ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡಿದ್ದೇನೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ತಿಳ್ಕೊಂಡಿದ್ದೇನೆ. ನಾನು ನಿಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಕೃಷಿಯಲ್ಲಿ ಬಂದ ಸಂಪೂರ್ಣ ಹಣವನ್ನು ನಾನು ಧರ್ಮದ ಪರ ಬಳಸಲಿಕ್ಕೆ ಸಾಧ್ಯವಿಲ್ಲ. ಒಂದು 50% ನಾನು ಬಳಸಬಹುದು. ಇನ್ನು ಮಿಕ್ಕಿದ್ದು ನನಗೂ ಕುಟುಂಬ ಇದೆ, ಇಬ್ಬರು ಮಕ್ಕಳಿದ್ದಾರೆ, ಮೊಮ್ಮಗಳಿದ್ದಾಳೆ, ಹೆಂಡತಿ ಇದ್ದಾಳೆ, ತಂದೆ ತಾಯಿ ವೃದ್ಧ ತಂದೆ ತಾಯಿ ಇದ್ದಾರೆ. ಅವರ ಜೀವನವನ್ನು ನಾನು ನೋಡಬೇಕು. ಅವರಿಗೂ ಭವಿಷ್ಯಕ್ಕೆ ಏನಾದರೂ ಒಂದು ಸ್ವಲ್ಪ ಮಾಡಬೇಕು. ಇದುವರೆಗೂ ಏನೂ ಮಾಡಿಲ್ಲ. ಎಲ್ಲ ಧರ್ಮಕ್ಕೋಸ್ಕರ ದುಡ್ದಿದ್ದೆಲ್ಲ ಧರ್ಮಕ್ಕೋಸ್ಕರ ಅರ್ಪಣೆ ಮಾಡಿಬಿಟ್ಟಿದ್ದೇನೆ. ಈಗಲಾದರೂ ಧರ್ಮಕ್ಕೆ ಅವ್ರ ಮಕ್ಕಳಿಗೆ ಏನಾದರೂ ಒಂದು ಮಾಡಬೇಕು ಭವಿಷ್ಯಕ್ಕೆ.
ಅದರ ಜೊತೆಯಲ್ಲಿ ಧರ್ಮ ಕಾರ್ಯ ಮಾಡಬೇಕು. ಹಾಗಾಗಿ ಮತ್ತೆ ಕೇಳ್ತೀನಿ, ಭವತಿ ಭಿಕ್ಷಾಂ ದೇಹಿ ಧರ್ಮಕ್ಕೋಸ್ಕರನ. ಯಾರಲ್ಲಿ ಸಾಮರ್ಥ್ಯ ಇದೆಯೋ 1 ರೂಪಾಯಿ ಕೊಡ್ತಿರೋ, 100 ರೂಪಾಯಿ ಕೊಡ್ತಿರೋ, 1000 ಕೊಡ್ತಿರೋ, 10,000 ಕೊಡ್ತಿರೋ, ಲಕ್ಷ ಕೊಡ್ತಿರೋ ಗೊತ್ತಿಲ್ಲ, ನಿಮ್ಮ ಒಂದೊಂದು ರೂಪಾಯಿ ನನಗೆ ಒಂದೊಂದು ಕೋಟಿ ಮೌಲ್ಯವಾಗುತ್ತೆ. ಆ ಎಲ್ಲ ಈ ಏನು ಬೆಳೆ ಇದೆ, ಈ ಬೆಳೆಯ ಮೇಲೆ, ಇದು ಬೆಳೆಯನ್ನು ನಾವು ಲಕ್ಷ್ಮಿ ಅಂತ ಕರಿತೀವಿ. ನಾವು ಬೆಳೆಯುವ ಬೆಳೆಯನ್ನು ಲಕ್ಷ್ಮಿ ಅಂತ ಕರಿತೀವಿ. ಈ ಬೆಳೆಯ ಮೇಲೆ, ತಿನ್ನ ಅನ್ನದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನೀವು ಕೊಡುವಂಥ ಒಂದೊಂದು ರೂಪಾಯಿ ಧರ್ಮಕ್ಕಾಗಿ ವಿನಿಯೋಗ ಮಾಡ್ತೇನೆ ಬಿಟ್ಟರೆ ಸ್ವಾರ್ಥಕ್ಕಾಗಿ 1 ರೂಪಾಯಿಯನ್ನು ಬಳಸಲ್ಲ. ಸ್ವಾರ್ಥಕ್ಕಾಗಿ ಒಂದೇ ಒಂದು ರೂಪಾಯಿಯನ್ನು ನಾನು ಬಳಸಲ್ಲ. ನನಗೆ ಸ್ವಂತ ಬದುಕಿಗಾಗಿ, ಜೀವನೋಪಾಯಕ್ಕಾಗಿ ಕೃಷಿ ಇದೆ ನನಗೆ, ಅದೇ ಸಾಕು ನನಗೆ. ಆದರೆ ನನಗೆ ಅನಿವಾರ್ಯವಾಗಿದೆ, ಈಗ ಕೇರಳಕ್ಕೆ ಹೋಗಬೇಕು. ನಾನು ಕೇರಳಕ್ಕೆ ಹೊರಟ್ರೆ ನಾವು ಕಾರೆಲ್ಲ ಒಂದು ಕಡೆ ಬಿಡ್ತೀವಿ, ಇನ್ನೊಂದು ಕಾರನ್ನು ತೊಗೊಂಡು ಹೋಗ್ತೀವಿ. ಯಾಕೆ ನಮ್ಮ ಕಾರನ್ನು ಗುರುತಿಡಿತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ಬೇರೆ ಬೇರೆ ವೇಷಗಳಲ್ಲಿ ಹೋಗ್ತೀವಿ. ಎಲ್ಲವನ್ನು ನಿಮಗೆ ಲೈವ್ ಮೂಲಕ ತೋರಿಸ್ಲಿಕ್ಕಾಗಲ್ಲ. ನಾನು ನಿಮ್ಗೊಂದೇ ಒಂದು ಉದಾಹರಣೆ ಹೇಳ್ತೀನಿ. ಈಗ ಕಳೆದ ಬಾರಿ ನಾನು ಎಲ್ಲೋ ಒಂದು ಕಡೆ ಹೋಗಿದ್ದೆ. ಕಾರಲ್ಲಿ ಬಟ್ಟೆ ಬಿಚ್ಚಾಕೋದು, ಹಳೆಯ ಬಟ್ಟೆಗಳನ್ನು ಹಾಕ್ಕೊಳೋದು, ಎಲ್ಲ ಗ್ರೀಸು ಹಾಳಮುಳ ಗಲೀಜನ್ನು ಮೈ ತುಂಬ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಚೀಲ ತಗಲಾಕೊಂಡು ನಾನು ಪೇಪರ್ ಹಾಯ್ಲಿಕ್ಕೆ ಹೋಗ್ತೇನೆ. ಯಾರಾದರೂ ನೋಡ್ರಿ ಒಂದು ಪೇಪರ್ ಹಾಯೋನು ಅಂತ ಅಂದ್ಕೊಳ್ತಾರೆ. ಬಟ್ ನಾನು ಹೋಗೋದು ಕೆಲವೊಂದು ಇನ್ವೆಸ್ಟಿಗೇಷನ್ಗೆ, ಅದನ್ನು ಸ್ಟಿಂಗ್ ಆಪರೇಷನ್ ಅಂತಾರೆ. ಹೋಗ್ಬಿಟ್ಟು ಅಲ್ಲಿನ ಜನರು ಏನು ಮಾತಾಡ್ತಾರೆ, ಬಾಡಿ ತುಂಬ ಕ್ಯಾಮ್ರಾ ಇರ್ತವೆ, ಆ ಜನ ಏನು ಮಾತಾಡ್ತಾ ಇದ್ದಾರೆ, ಏನು ಚರ್ಚೆ ಆಗ್ತಾ ಇದೆ. ನಾನು ಹೋಗುವಂಥ ಸೂಕ್ಷ್ಮ ಸ್ಥಳಗಳನ್ನು ನಿಮಗೆ ಹೇಳಲ್ಲ ಅಷ್ಟೇನೆ. ಯಾವ ಯಾವ ಸ್ಥಳಗಳಿಗೆ ಆ ರೀತಿ ವೇಷಧಾರಿಯಾಗಿ ಹೋಗ್ತೀನಿ ಅಂತೇಳಿ ನಿಮಗೆ ಹೇಳಲ್ಲ. ಯಾಕೆಂದರೆ ಅದು ಬಹಿರಂಗಗೊಳಿಸಿದ್ರೆ ನಾಳೆ ಅಂಥ ಸೂಕ್ಷ್ಮ ಸ್ಥಳಗಳಲ್ಲಿ ನಾನು ಎಂದಾರು ಹೋದಾಗ ಯಾರಾದರೂ ವಿರೋಧಿಗಳಿಗೆ ಗೊತ್ತಾಗಬಹುದು. ಹಾಗಾಗಿ ಆ ಸೂಕ್ಷ್ಮ ಸ್ಥಳಗಳನ್ನು ಮಾತ್ರ ಹೇಳಲ್ಲ, ನಾನು ಹೋಗುವಂಥ ವೇಷವನ್ನು ಮಾತ್ರ ನಿಮಗೆ ಹೇಳಬಹುದು. ಹಾಗಾಗಿ ನಾನು ಆ ರೀತಿ ಹೋದಾಗ ನನ್ನ ಕಾಯಲಿಕ್ಕೆ ಅಂತೇಳಿ 4-5 ಜನ ನನ್ನ ಫಾಲೋ ಮಾಡಬೇಕು, ನಮ್ಮ ಹುಡುಗರು. ಅವರನ್ನು ಕೆಲವರನ್ನ ಈಗ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಧರ್ಮದ ಪರ ಬರುವಂಥ ಕಾರ್ಯಕರ್ತರು ಇದ್ದಾರೆ, ಆದರೆ ಅವ್ರಿಗೂ ಕುಟುಂಬ ಇರುತ್ತಲ್ಲ, ಅವ್ರ ಕುಟುಂಬಕ್ಕೆ ನನ್ನ ಜೊತೆಗೆ ಯಾರನ್ನೇ ಕರ್ಕೊಂಡು ಹೋದ್ರು ಪ್ರವಾಸದಿಂದ ವಾಪಸ್ ಬರಬೇಕಾದ್ರೆ ಅವರಿಗೆ ನಿತ್ಯ 500 ರೂಪಾಯಿ ಕೂಲಿ ಅಂತ ಕೊಡ್ತೀನಿ. ಕೂಲಿ ಅಂತಲ್ಲ, ನಿತ್ಯ 500 ರೂಪಾಯಿ ಬೆಂಬಲವಾಗಿ ಕೊಡ್ತೀನಿ ನಾನು ಅವರಿಗೆ. ಈಗ ಒಂದು ವಾರ ಯಾರಾದರೂ ಕರ್ಕೊಂಡು ಹೋದೆ ಒಂದು ಇಬ್ಬರನ್ನ, ಅವರಿಗೆ 7 ದಿನಕ್ಕೆ 3,500-3,500 ಕೊಡ್ತೀನಿ ಅವರಿಗೆ. ಅವ್ರ ಸಂಸಾರ ನಡಿಬೇಕಾದ ಅವ್ರ ಕುಟುಂಬ, ಅವ್ರ ಹೆಂಡತಿ ಮಕ್ಳು ಇರ್ತಾರಲ್ವ, ಅವರು ನನ್ನನ್ನು ನಂಬಿಕೊಂಡು ಧರ್ಮ ಕಾರ್ಯಕ್ಕೆ ಬಂದ್ಬಿಡ್ತಾರೆ. ಅವ್ರ ಹೆಂಡತಿ ಮಕ್ಕಳಿಗೆ ಅಥವಾ ಅವರು ತಂದೆ ತಾಯಿಗಳಿಗೆ ಯಾರನ್ನ ಹಾಕ್ತಾರೆ? ಇರೋನೊಬ್ಬ ಮಗನ ನಾನು ಕರ್ಕೊಂಡೋಗಿರ್ತೇನೆ. ಹಾಗಾಗಿ ನಾನು ಯಾರ ಜೊತೆ, ನನ್ನ ಜೊತೆ ಯಾರನ್ನ ಕರ್ಕೊಂಡು ಹೋಗ್ತೀನೋ ಅವರಿಗೆ ಇಂತಿಷ್ಟು ಅಂತೇಳಿ ಗೌರವಧನವನ್ನು ಕೊಡ್ತೇನೆ. ಅದು ಕೂಲಿಯಲ್ಲ, ಗೌರವಧನವನ್ನು ಕೊಡ್ತೇನೆ. ಮೊನ್ನೆ ಒಂದು ಕಡೆ ಕರ್ಕೊಂಡೋಗಿದ್ದೆ ಒಂದು ಮೂವರನ್ನ. ಅವ್ರ ಮೂವರಿಗೂ ಅವ್ರೇನು ಬೇಸರ ಪಟ್ಟಲ್ಲ, ಅವ್ರಿಗೆಲ್ಲರೂ ಗೊತ್ತಿದೆ. ಅವ್ರ ಮೂವರಿಗೂ ಅವ್ರು ಬೇಡ ಅಂತ ಹೇಳ್ತಾರೆ, ಇಲ್ಲ ಅಣ್ಣ ಇದು ಧರ್ಮ ಕಾರ್ಯಕ್ಕೆ ಬಂದಿದ್ದೀವಿ, ಏನೋ ಆಗುತ್ತೆ, ಮನೆ ಕಡೆ ಜೀವನ ಆಗುತ್ತೆ ಅಂತೇಳಿ. ನಾನು ಒಪ್ಪಲ್ಲ. ಅವರಿಗೆ ದಿನಕ್ಕೆ 500 ರೂಪಾಯಿ ಅಂತ ನಾನು ಏನು ಅರ್ಪಣೆ ಮಾಡ್ತೇನೆ. ಪಾಪ ಅವರು ಎಲ್ಲವನ್ನ ಬಿಟ್ಟು ನನ್ನ ಜೊತೆ ಬಂದಿರ್ತಾರೆ, ಅವ್ರು ಕಷ್ಟ ಇರುತ್ತೆ. ಕೆಲವು ಜನ ಎದುರ್ಕೊಳ್ತಾರೆ ನನ್ನ ಜೊತೆ ಬರಲಿಕ್ಕೆ, ಇಲ್ಲಪ್ಪ ನೀವು ಯಾವ್ಯಾವ್ದು ವೇಷ ಹಾಕೊಂಡು ಎಲ್ಲೆಲ್ಲೋ ನುಗ್ಬಿಡ್ತೀರಾ, ನಿಮ್ಮನ್ನ ಕಾಯೋದು ಭಾರಿ ಕಷ್ಟ, ಯಾಕೆಂದರೆ ನಾನು ನನ್ನ ಗಾಡಿ ತೊಗೊಂಡೋದ್ರೆ, ನನ್ನ ಗಾಡಿ ತೊಗೊಂಡೋಗಿ ಮಧುಗಿರಿನಲ್ಲಿ ನಿಲ್ಲಿಸಿ, ಮಧುಗಿರಿಯಿಂದ ಇನ್ನೊಂದು ಗಾಡಿ ಬಾಡಿಗೆ ಗಾಡಿ ತೊಗೊಂಡೋಗ್ತೀನಿ ನಾನು. ಯಾಕೆಂದ್ರೆ ನನ್ನ ಕಾರ್ ಯಾರು ಗುರ್ತಿರಿಬಾರ್ದಲ್ವಾ? ನಾನು ಮಾಡೋ ಸ್ಟಿಂಗ್ ಆಪರೇಷನ್ನು ನಿಮಗೆ ಗೊತ್ತಿಲ್ಲ. NIAಗೆ ನಾವು ವರದಿ ಕೊಡ್ತೇವೆ, ಅವುಗಳನ್ನು ಬಹಿರಂಗ ಮಾಡುವಂಥ ಅನಿವಾರ್ಯವೂ ನನಗಿಲ್ಲ. ಯಾಕೆಂದ್ರೆ ನಾನು ಯಾವುದೇ ಈ ಪ್ರಶಸ್ತಿ ಅಥವಾ ಒಂದು ಅಧಿಕಾರದ ಆಸೆಗೋಸ್ಕರ ಇವೆಲ್ಲ ಮಾಡ್ತಾ ಇಲ್ಲ. ದೇಶದ ಸುಭದ್ರತೆಗೋಸ್ಕರನ, ಆಂತರಿಕ ಇದು ಸುಭದ್ರತೆಗಾಗಿ ನಾನು ಇವೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸಾಧ್ಯವಾದರೆ ನೀವು ನಾಲ್ಕು ನಿಮ್ಮ ಕೈಲಾದಷ್ಟು ನಮಗೆ ಆರ್ಥಿಕವಾಗಿ ನೆರವು ಕೊಡಿ ಅಂತ ಕೇಳಬಹುದು. ಎಲ್ಲವನ್ನು ಒಂದೊಂದು ರೂಪಾಯಿಯನ್ನು, ಒಂದು ವೇಳೆ ನೀವು ಕೊಟ್ಟಂತ 1 ರೂಪಾಯಿ ನಾನು ಸ್ವಾರ್ಥಕ್ಕೆ ಬಳಸಿದರೆ ಅದು ನನಗೆ ಹೇಸಿಗೆ ಸಮಾನ. ಏನೇಳಿ, ನೀವು ಕೊಟ್ಟಂತ 1 ರೂಪಾಯಿ ನನ್ನ ಸ್ವಾರ್ಥಕ್ಕೆ ಬಳಕೆ ಆದಲ್ಲಿ ಅದು ಹೇಸಿಗೆ ಸಮಾನ, ನಿಮ್ಮ ಹೇಸಿಗೆ ನಾನು ತಿಂದಂತೆ. ನೀವು ಕೊಡುವಂಥ ಒಂದೊಂದು ರೂಪಾಯಿಯು ಧರ್ಮದ ಕಾರ್ಯಕ್ಕೆ ಮಾತ್ರ ಮೀಸಲಾಗಿರುತ್ತೆ, ಧರ್ಮದ ಕಾರ್ಯಕ್ಕೆ ಮಾತ್ರ ನಾನು ಬಳಸ್ತೇನೆ. ನನಗೆ ಯಾವುದೇ, ಈಗ ನಾನು ಧರ್ಮಸ್ಥಳದ ಪರನ ಇಷ್ಟೆಲ್ಲ ಮಾಡಿದೆ ಅಂತೇಳಿ ನಾನು ಕುಚ್ಕೊಳಕ್ಕೆ ಹೋಗಲ್ಲ. ನನಗೇನೋ ಒಂದು ಭಗವಂತ ಮನಸ್ಸು ಕೊಟ್ಟ, ಧರ್ಮಸ್ಥಳಕ್ಕೆ ಹೋಗು ನೀನು ಅಂದ, ನಾನು ಹೋದೆ. ಅಲ್ಲಿ ಧರ್ಮಸ್ಥಳದ ಪರವಾಗಿ ಭಕ್ತರನ್ನು ಉದ್ದೇಶಿಸಿ ಮಾತನಾಡು ಅಂತೇಳಿ ಭಗವಂತನ ವಾಣಿ ನನಗಾಯಿತು. ಹಾಗಾಗಿ ಅನ್ನ ಚಿತ್ರದಲ್ಲಿ ಮತ್ತೆ ದೇವಸ್ಥಾನದ ಹೊರಗಡೆ ಬಂದು ಅವರ ಅನುಮತಿ ಮೇರೆಗೆ ನಾನು ಮಾತಾಡಿದೆ. ಮಾತನಾಡಿದ ಬೆಳಿಗ್ಗೆಯಿಂದ ಇವತ್ತಿನವರೆಗೂ ಅಭಿವೃದ್ಧಿ ಯಾವ ರೀತಿಯ ಬೆಳವಣಿಗೆಗಳಾಗಿದೆ ಅಂತ ನಿಮಗೆ ಗೊತ್ತಿದೆ. ಇಡೀ ರಾಜ್ಯಾದ್ಯಂತ ಕೋಟ್ಯಾಂತರ ಜನ ಇವತ್ತು ಕ್ಷೇತ್ರದ ಉಳಿವಿಗಾಗಿ ಯಾತ್ರೆಗಳನ್ನು ಮಾಡ್ತಾ ಇದ್ದಾರೆ, ಬೈಕ್ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ, ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಭಗವಂತನ ವಾಣಿ ನನಗಾಗಿತ್ತು. ಅಲ್ಲೋದೆ, ಪ್ರತಿಯೊಬ್ಬ ಭಕ್ತರು ಎದ್ದೇಳಿ ಎಂದೆ, ಮಾತನಾಡಿ ಎಂದೆ. ಇವತ್ತು ಕೋಟಿಗಟ್ಟಲೆ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕ್ಷೇತ್ರದ ಪರವಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಸಂತೃಪ್ತಿ ಇದೆ. ನನ್ನ ಹೆಸರನ್ನು ಯಾರು ಹೇಳ್ತಾರೋ ಬಿಡ್ತಾರೋ ಅದು ನನಗೆ ಅವಶ್ಯಕತೆಯೂ ಇಲ್ಲ. ಏನಪ್ಪ madhugirimodi ಹೋಗಿ 7ನೇ ತಾರೀಕು 8ನೇ ತಾರೀಕು 2 ವಿಡಿಯೋ ಹಾಕಿದ ಮೇಲೆ ಇಡೀ ರಾಜ್ಯಾದ್ಯಂತ ಜನ ಎದ್ರು ಅಂತೇಳಿ ನಾನು ಹೊಗಳುವಂಥ ಅನಿವಾರ್ಯ, ನನಗೆ ಹೊಗಳಿಸ್ಕೊಳ್ಳೋಂಥ ಉದ್ದೇಶವೂ ನನಗಿಲ್ಲ, ನನಗೆ ಬೇಕಾಗಿಲ್ಲ. ಒಟ್ಟಿಗೆ ಕಾರ್ಯ ಆಗಬೇಕು, ಆಗ್ತಾ ಇದೆ. ನನಗೇನೋ ಭಗವಂತ, ನಾನೇನು ಮಾಡಬೇಕು ಅಂತಿಲ್ಲ, ಭಗವಂತ ನನಗೆ ಹೇಳಿದ್ದ ಒಂದು ವಾಣಿಯಾಗಿತ್ತು ನನಗೆ. ಭಗವಂತನ ವಾಣಿ ನನಗೆ ಆ ಸಂದೇಶ ಬಂದಿತ್ತು ಭಗವಂತನಿಂದ, ಕ್ಷೇತ್ರಕ್ಕೆ ಹೋಗುವಂತ ನಾನು ಹೋದೆ. ಅಷ್ಟೇ ನಾನು ಮಾಡ್ತಕ್ಕಂಥದ್ದು. ಇದು ನನ್ನ ಕೃಷಿ. ದಯವಿಟ್ಟು ನಾನು ಗುರುವಾರ ಕೇರಳ ಮತ್ತು ತಮಿಳುನಾಡು ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈ ಬಾರಿಯ ಪ್ರವಾಸಕ್ಕೆ ನನಗೆ ಒಂದು 60,000 ರೂಪಾಯಿ ಖರ್ಚು ಬರುತ್ತೆ. ನನ್ನ ಹತ್ರ ಈಗ ಬದನೆಕಾಯಿ ಮಾರಿರ್ತಕ್ಕಂಥದ್ದು ಒಂದು 15,000 ರೂಪಾಯಿ ನಾಳೆ ಬರುತ್ತೆ. ನಿನ್ನೆ ಹಾಕಿರೋದು ಒಂದು 15,000 20,000 ಬರ್ಬೋದು ಅಂದ್ಕೊಳ್ಳಿ. ಬಟ್ ನನಗೆ 60,000 ರೂಪಾಯಿ ಅವಶ್ಯಕತೆ ಇದೆ. 4 ಜನರನ್ನು ಕರ್ಕೊಂಡು ಹೋಗಬೇಕು. ಮತ್ತು ನನಗೆ ಇನ್ನೂ 2 ಕ್ಯಾಮ್ರಾಗಳು ಬೇಕು. ನನ್ನ ಹತ್ರ ಈಗ ಒಂದು ಕ್ಯಾಮ್ರಾ ಇದೆ, ಬಾಡಿ ಕ್ಯಾಮ್ರಾ, ಇನ್ನೂ 2 ಕ್ಯಾಮ್ರಾಗಳು ಬೇಕು. ಹಾಗಾಗಿ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಾಲ್ಕು ಜನಕ್ಕೆ ನಿಮ್ಮ ಕೈಲಿ ಹಣ ಕೊಡ್ಲಿಕ್ಕಾಗಿಲ್ಲಲ್ಲ, ನನಗೇನು ಬೇಸರ ಇಲ್ಲ. ಧರ್ಮ ಕಾರ್ಯಕ್ಕೆ ಏನಪ್ಪ ನೀವು ಯಾರು ಕೊಡಲ್ಲ ಅಂತಲೇ ನನಗೆ ಮುಜುಗರ ಇಲ್ಲ, ಬೇಸರವೂ ಇಲ್ಲ. ಅಟ್ಲೀಸ್ಟ್ ಕನಿಷ್ಠ ಈ ಒಂದು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದರೆ ಯಾರಾದರೂ ಉಳ್ಳವರು ಈ ವಿಡಿಯೋವನ್ನು ನೋಡಿದ ಮೇಲೆ ಅವ್ರಿಗೇನಾದರೂ ರಾಷ್ಟ್ರಭಕ್ತಿ ಇದ್ದರೆ, ಧರ್ಮ ಕಾಳಜಿ ಇದ್ದರೆ, ನಾನಂತೂ ಆ ಕೆಲಸ ಮಾಡಲಿಕ್ಕಾಗಲ್ಲ, ಮಧುಗಿರಿ ಮೋದಿಯವರು ಆ ಕೆಲಸವನ್ನು ಮಾಡ್ತಾವ್ರೆ ಅಂತೇಳಿ ಯಾರಾದರೂ ನಾಲ್ಕು ಕಾಸನ್ನು ಕೊಡಬಹುದು ನಮ್ಮ ಒಂದು ಹೋರಾಟಕ್ಕೆ. ಇದು ನನ್ನ ವಿಜ್ಞಾಪನೆ ಸದ್ಭಕ್ತರಲ್ಲಿ, ಸಹೃದಯಿ ಹಿಂದೂಗಳಲ್ಲಿ. ಎಲ್ಲರಿಗೂ ಮಂಗಳವಾಗಲಿ. ಜಯತು ಜಯತು ಹಿಂದೂ ರಾಷ್ಟ್ರ. ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ.